ಸರ್ಕಾರ ರೈತರ ಪರವಾಗಿ ನಿಲ್ಲಬೇಕು, ರೈತರ ಕಷ್ಟ ನಷ್ಟಗಳನ್ನು ಪರಿಹರಿಸಬೇಕು. ರೈತರಿಗೆ ಹಾಗೂ ಎಲ್ಲ ರೀತಿಯಿಂದ ಕಬ್ಬಿನ ಬೆಳೆಗಾರರಿಗೆ ಬೆಂಬಲ ಕೊಡುವುದಲ್ಲದೆ ಎಲ್ಲ ರೀತಿಯಿಂದಲೂ ರೈತರನ್ನು ರಕ್ಷಿಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಈ ನಮ್ಮ ಮನವಿ ಹೋಗಬೇಕು. ಆ ಆ- ಆ ಕಾರಣಕ್ಕಾಗಿ ನಾವು ಈ ಒಂದು ಮನವಿ ಕೊಡೋದಕ್ಕೆ ಎಲ್ಲ ಹಳ್ಳಿಗಳಿಂದ ರೈತರು, ಮಹಿಳೆಯರು, ರೈತ ಮಹಿಳೆಯರು ಹಾಗೂ ನಗರ ಘಟಕದವರು, ರೈತ ಘಟಕದವರು ಎಲ್ಲರೂ ಸೇರಿ ಇವತ್ತು ಮುಖ್ಯಮಂತ್ರಿಗಳಿಗೆ ಸಂದೇಶವನ್ನು ಕೊಡೋದಕ್ಕೋಸ್ಕರ ಇವತ್ತು ನಾವು ಜೈ ಕರ್ನಾಟಕದ ಸಂಘಟನೆಯಿಂದ ಮನವಿ ಕೊಡೋದಕ್ಕೋಸ್ಕರ ಬಂದಿದ್ದೀವಿ. ಈ ಸಂದರ್ಭದಲ್ಲಿ ರೈತರಾಗಿರ್ತಕ್ಕಂಥ ಶಿವಾನಂದ ಕುಂಬಾರ್ ಅವರು, ಕಲ್ಲು ಇಳಿಗೇರ್, ನೀವು ಮಾತಾಡಿ ಮೊದಲು, ಕಲ್ಲು ಮಾತಾಡಿ, ಕಲ್ಲು ಇಳಿಗೇರವರು ರೈತರಿಗೆ ಸಂಬಂಧಪಟ್ಟ ಕಷ್ಟಕ್ಕೆ ಸಂಬಂಧಪಟ್ಟಂತ ನಾಲ್ಕು ಮಾತುಗಳನ್ನ ಅವ್ರು ಹೇಳಬೇಕು ಅಂತ ಹೇಳಿ. ಎಲ್ಲ ರೈತರಿಗೆ, ಎಲ್ಲ ರೈತರಿಗೆ ಧಿಕ್ಕಾರ, ಧಿಕ್ಕಾರ ಸರ್ಕಾರಕ್ಕೆ.
ಕಬ್ಬುಗಳನ್ನು ಕೆಲವೊಂದು ಫ್ಯಾಕ್ಟ್ರಿ ಅವರು ತಗೋತಾರೆ, ತಗೊಂಡು ಒಂದು ವರ್ಷದ ತನಕ ನನ್ನ ಬಿಲ್ಲು ಕೊಡಂಗಿಲ್ಲ. ಮತ್ತು ಅವು ಒಂದು ವರ್ಷದ ತನಕ ಬೆಳೆಯುತ್ತನ ರೈತರ ಕಷ್ಟ ಏನಾಗಿರ್ತದ ಅನ್ನೋದು ಯಾರು ನೋಡಂಗಿಲ್ಲ. ಯಾಕಂದ್ರೆ ಸರ್ಕಾರ ಹೇಳ್ತದ ಈ ದೇಶದ ಬೆನ್ನೆಲುಬು ರೈತ ಅಂತ, ಆ ರೈತನ ಬೆನ್ನೆಲುಬನ್ನೇ ಸರ್ಕಾರ ಮುರಿಲಾತದ. ಈಗ ನಾವು ಈ ಕಬ್ಬು ಒಂದು ಕಬ್ಬು ಬೆಳಿಬೇಕಾದ್ರೆ, ಒಂದು ಎಕರೆ ಬೆಳಿಬೇಕಾದ್ರೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ, ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಕನಿಷ್ಠ ಖರ್ಚು ಬರ್ತದೆ. ಸರ್ಕಾರ ಸರ್ಕಾರ ಕೊಡೋದು ಬೆಂಬಲ ಬೆಲೆನೋ ಅದನ್ನು ಘೋಷಣೆ ಮಾಡ್ತಾರೆ, ಆದ್ರೆ ಕರೆಕ್ಟ್ ಅದನ್ನ ಇದು ಮಾಡಂಗಿಲ್ಲ, ಸ ರೈತರಿಗೆ ಮುಟ್ಟಿಸುವಂಥ ಕೆಲಸ ಮಾಡಂಗಿಲ್ಲ. ಮತ್ತು ಈಗ ಮೂರುವರೆ ಸಾವಿರ ರೂಪಾಯಿ ನಮ್ಗೆ ರೈತರ ಬೇಡಿಕೆ ಅದ. ಮೂರು ಸಾವಿರ ಸಾವಿರ ಕೊಟ್ಟರೆ ನಾವು ಮುಂದೆ ಕಬ್ಬನ್ನು ಕಟಾವು ಮಾಡೋಕ್ಕೆ ಒಂದು ಪರ್ಮಿಷನ್ ಕೊಡ್ತೇವೆ ಅಂತೇಳಿ ರೈತರು ಎಲ್ಲರೂ ಒಂದು ಒಗ್ಗಟ್ಟಾಗಿ ನಾವು ಇದು ಮಾಡತ್ತಿದ್ದೀವಿ. ಮೂರುವರೆ ಸಾವಿರ ಮೂರುವರೆ ಸಾವಿರ ರೈತರಿಗೆ ಒಂದು ಕ್ವಿಂಟಲ್ಗೆ ಟನ್ನಿಗೆ ಟನ್ನಿಗೆ ಮೂರುವರೆ ಸಾವಿರ ಕೊಟ್ಟರೆ ರೈತರಿಗೆ ಒಂದು ರೈತರಿಗೆ ಒಂದು ಲಾ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಲಾಭಾಂಶವನ್ನು ಸಿಗಬಹುದು. ಇಲ್ಲಾಂದ್ರೆ ಅದಕ್ಕಿಂತ ಕಮ್ಮಿ ಕೊಟ್ಟರೆ ರೈತರಿಗೆ ಹಾನಿ ಅದ. ಹೀಗಾಗಿ ಕೆಲವೊಂದು ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ.
ಜೈ ಕರ್ನಾಟಕ ಸಂಘಟನೆ ಇವತ್ತು ರೈತ ಪರವಾಗಿರ್ತಕ್ಕಂಥ ಸಂಘಟನೆ. ರೈತರಿಗೆ ಅನ್ಯಾಯ ಆಗಬಾರ್ದು, ರೈತ ಬೆಳೆದ ಬೆ- ಬೆಲೆಗೆ ಬೆಂಬಲ ಬೆಲೆ ಸಿಗಬೇಕು.
ರೈತಗೆ ನನಗೆ ಬೆಳೆ ನಷ್ಟ ಆದ್ರೆ ಸರ್ಕಾರ ಅದನ್ನು ಪರಿಹರಿಸಿಕೊಡ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಕಬ್ಬು ಬೆಳೆಗಾರರು ಏನದೀವಿ ನಾವು ರೈತರು, ರೈತ ಘಟಕದಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಜಯ ಕರ್ನಾಟಕ ವತಿಯಿಂದ ಹಾಕ್ಕೊಂಡಿದ್ದೀವಿ. ಅದು ಏನಾಗಬೇಕಪ್ಪ ಅಂದರೆ, ಸಾಕಷ್ಟು ರೀತಿಯಲ್ಲಿ ರೈತ ಕಬ್ಬಿನ ಬೆಳೆಗಾರ ನಷ್ಟದಲ್ಲಿದ್ದಾನೆ. ಅವ್ರು ಕೊಡುವಂಥ ಮೂರು ಸಾವಿರ ಯಾವುದಕ್ಕೂ ಸಾಲುವುದಿಲ್ಲ. ಅವನ ಬೆಂಬಲ ಬೆಲೆ ಮೂರು ಸಾವಿರದ ಐದುನೂರು ಮಾಡ್ಬೇಕು ಪ್ರತಿ ಟನ್ನಿಗೆ. ಯಾಕತ್ ಕೇಳ್ರಿ, ರೈತ ಯಾವ ರೀತಿಯಾದಂಥ ಕಷ್ಟದೊಳಗದಾನಂದ್ರೆ ಹನ್ನೆರಡು ತಿಂಗಳ ಕಷ್ಟ ನಷ್ಟ, ಗಾಳಿ ಮಳಿ ಚಳಿ ಅಣದೆ ಹಾವ ಚೋಳ ಇಂಥ ಎಲ್ಲದರಿಂದ ತಪ್ಪಿಸ್ಕೊಂಡು ರಾತ್ರಿ ಕರೆಂಟ್ ಕೊಟ್ಟಾಗ ರಾತ್ರಿ ನೀರು ಹಾಸಿ ಹೆಂಡ್ರ ಮಕ್ಕಳನ್ನ ಲೆಕ್ಕ ಹಾಕಲಾರ್ದೆ ಅವ ಬೆಳೆಯನ್ನು ಬೆಳೆದು ಇವತ್ತು ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ರಸ್ತೆಗಳು ಸರಿ ಇರುವುದಿಲ್ಲ. ರಸ್ತೆಗಳಲ್ಲಿ ಟ್ರ್ಯಾಕ್ಟರ್ಗಳು ಪಲ್ಟಿ ಹಾಕಾವ. ಪಲ್ಟಿ ಆದ ನಂತರ ಅದನ್ನೇನು ಅವ್ರು ಫ್ಯಾಕ್ಟ್ರಿಯವ್ರು ತುಂಬಂಗಿಲ್ಲ, ಅದನ್ನು ರೈತನ ನಷ್ಟ ಅನುಭವಿಸ್ಬೇಕು. ಆನಂತರ ಅಲ್ಲಿ ಹೋಗಿ ನಿಂತಾಗ ನಮ್ಮ ಮೂರು ನಾಲ್ಕು ದಿವಸ ಗಾಡಿಗಳು ನಿಂದಿರ್ತಾವ. ಮ್ಯಾಲಿನ ಬಿಸಿಲು ಗಾಳಿಗೆ ಆ ಕಬ್ಬಿನ ತೂಕ ಕಡಿಮೆ ಆಕೈತಿ. ಆ ತೂಕ ಕಡಿಮೆ ಆಗೋದಲ್ಲದೆ ಫ್ಯಾಕ್ಟ್ರಿಗಳು ಇವತ್ತೇನು ಮಾಡ್ತಾವ, ಒಂದು ಟ್ರಿಪ್ಪಿಗೆ ಎರಡರಿಂದ ಮೂರು ಟನ್ನ ಹೊಡಿತಾರೆ. ಹೊಡೆದ ನಂತರ ರೈತನಿಗೆ ಮೂರು ಸಾವಿರ ರೂಪಾಯಿ ಕೊಟ್ಟಾಗ ಅವ ಕಡದ್ ಕಳಿಸಿದ್ರೆ ಕೂಲಿ ಸಹಿತ ಇವತ್ತು ಬರೋಲ್ದು ಅಂತಕ್ಕಂಥ ಒಂದು ನಿರ್ಧಾರ ರೈತ ಸಂಘದವರು, ಅದಕ್ಕೆ ನಮ್ಮ ಜಯ ಕರ್ನಾಟಕ ಸಂಘಟನೆಯ ರೈತ ಘಟಕದ ಎಲ್ಲ ಗ್ರಾಮ ಘಟಕದ ರೈತ ಘಟಕದವ್ರು ಸಹಿತ ಇವತ್ತು ಭಾಗವಹಿಸಿದ್ದು ಯಾಕಪ್ಪ ಅಂತ ಕೇಳಿದ್ರೆ ಇದೇ ಕಾರಣಕ್ಕಾಗಿ. ಅದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತು ನೋಡ್ರಿ, ರ ಫ್ಯಾಕ್ಟ್ರಿ ತೆಗೆದವ ಈ ವರ್ಷ ಒಂದು ಫ್ಯಾಕ್ಟ್ರಿ ಮಾಡಿದ್ರೆ ಮುಂದಿನ ಸರ್ತಿ ಮತ್ತೆ ಇನ್ನೊಂದು ಫ್ಯಾಕ್ಟ್ರಿ ಮಾಡ್ಲಾಕ ಓಡಾಡ್ತಾನೆ. ಅವ ನಷ್ಟದಾಗಿದ್ರೆ ಇದನ್ಯಾಕೆ ಮಾಡ್ತಿದ್ದ? ಯಾಕಂದ್ರೆ ಕಬ್ಬಿನಿಂದ ಏನೇನು ಉತ್ಪತ್ತಿ ಆಕೈತಿ ಅನ್ನೋದನ್ನು ಈಗ ಎಲ್ಲರಿಗೆ ಮನದಟ್ಟಾಗೈತಿ. ಇವತ್ತು ಸರ್ಕಾರ ಆ ಸ್ಪಿರಿಟ್ ಮೇಲನ ಇವತ್ತು ಸರ್ಕಾರ ಐತಿ. ಅಂಥ ಸ್ಪಿರಿಟನ್ನು ಒಂದು ಟನ್ನಿಗೆ ಲೀಟ್ರ್ಗಟ್ಟಲೆ ಸ್ಪಿರಿಟನ್ನು ಲಕ್ಷಾಂತರ ರೂಪಾಯಿ ಸ್ಪಿರಿಟ್ ವೆಚ್ಚವನ್ನು ಬ ತರುವಷ್ಟು ಇವತ್ತು ಕಬ್ಬಿನ ಫ್ಯಾಕ್ಟ್ರಿ ಅವ್ರು ಮಾಡ್ಕೋತಾರೆ. ಆ ಸ್ಪಿರಿಟ್ ಲೆಕ್ಕದೊಳಗನ ನಮ್ಮದೆಲ್ಲ ಕೂಲಿ ಕೊಟ್ಟು ಬಿಡ್ತಾರೆ. ಆಮೇಲೆ ಬಗ್ಯಾಸ್ ಅಂತೇಳಿ ಮಾರ್ಕೋತಾರೆ, ಮಳ್ಳಿ ಮಾರ್ಕೋತಾರೆ, ಅದ್ರದ್ದು ಮಡ್ ಪ್ರೆಸ್ ಮಡ್ ಮಾರ್ಕೋತಾರೆ, ಹಿಂಗೆ ವಿದ್ಯುತ್ ತಯಾರು ಮಾಡ್ಕೋತಾರೆ, ಅದನ್ನೂ ಮಾರ್ಕೋತಾರೆ. ಹಿಂಗೆ ಅನೇಕ ಅನೇಕ ಉತ್ಪನ್ನಗಳನ್ನು ಅದರಲ್ಲಿ ತೆಗೆದುಕೊಂಡು ನಮ್ಮನ್ನು ನಮಗೆ ಮಾತ್ರ ಅದರದ್ದು ಯಾವುದೂ ರೀತಿಯಾದಂಥ ವಿಚಾರವನ್ನು ಅವ್ರು ತಗೊಳಂಗಿಲ್ಲ. ಅಕಸ್ಮಾತ್ ಅವರು ಪ್ರಾಮಾಣಿಕರಾಗಿದ್ದರೆ ಫ್ಯಾಕ್ಟ್ರಿಯವರು ಅದ್ರೊಳಗೆ ಹೊಂಡ ಹೊಂಡತಿರ್ತಕ್ಕಂಥ ಉತ್ಪನ್ನದಲ್ಲಿ ಪ್ರತಿಯೊಂದಕ್ಕೂ ಡಿವಿಡೆಂಡ್ ಕೊಡ್ಬೇಕು ರೈತಗೆ. ಅವರು ಪ್ರತಿಯೊಂದಕ್ಕೂ ಡಿವಿಡೆಂಡ್ ಕೊಟ್ರೆ ನಾವು ಇಷ್ಟು ಕೊಡ್ರಿ ಅಂತ ಬೇಡಂಗಿಲ್ಲ ನಾವು. ಆದ್ರೆ ಒಂದೇ ಕಬ್ಬಿಗೆ ಒಂದು ಮೂರು ಸಾವಿರ ರೂಪಾಯಿ ಕೊಟ್ಟು ಕೈ ತೊಳ್ಕೊಂಡು ಈ ಎಲ್ಲದರ ಉತ್ಪನ್ನ ಒಂದು ಟನ್ನಿನಿಂದ ಒಂದು ಲಕ್ಷ ರೂಪಾಯಿದವರೆಗಿನವರು ಉತ್ಪನ್ನ ಮಾಡ್ಕೋತಾರೆ. ಆದ್ರೆ ರೈತನ ಯಾಕೆ ನೋಡಕ್ಕೆ ತಯಾರಿಲ್ಲ?
ಸರ್, ಇವತ್ತು ಪ್ರತಿಭಟನೆ ರಾಜ್ಯಾದ್ಯಂತ ಐತ್ರಿ, ಇವತ್ತು ಇಲ್ಲಿ ಬಿಜಾಪುರ ಅಷ್ಟೇ ಮಾಡತ್ರಿ?
ಪ್ರತಿಭಟನೆ ಇವತ್ತು ವಿಜಯಪುರ ಜಿಲ್ಲೆ ಅಂದ್ರೆ ಕಬ್ಬು ನಮ್ಮದು ಸಕ್ಕರೆ ನಾಡು ಅಂತ ಈಗ ಪ್ರಸಿದ್ಧಿಯಾಗಿದೆ. ಇಲ್ಲಿ ಮತ್ತು ಮಂಡ್ಯ ಎಲ್ಲೆಲ್ಲಿ ಕಬ್ಬು ಬೆಳೆಗಾರರದಾರೋ ಅಲ್ಲೆಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ಪ್ರತಿಭಟನೆ ಇವತ್ತು ಪ್ರಾರಂಭ ಆಗಿದೆ.
ಈಗ ಬರುವ ಕ್ಯಾಬಿನೆಟ್ನಲ್ಲಿ ಇದು ನಿಮ್ಮದು ಮೂರು ಸಾವಿರ ಐದುನೂರ ಇದ್ರಲ್ಲಿ ಬೆಂಬಲ ಬೆಲೆ ಈಡೇರಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಮಾಡೋದು?
ಮುಂದಿನ ದಿನ ದಿನಮಾನಗಳಲ್ಲಿ ಹೇಳ್ಬೇಕಂದ್ರೆ ರಾಜ್ಯದಲ್ಲಿ ನಲವತ್ತು ಲಕ್ಷ ಸದಸ್ಯರನ್ನು ಹೊಂದಿರತಕ್ಕಂಥ ಜಯ ಕರ್ನಾಟಕ ಸಂಘಟನೆ ಪೂರಾ ಬಿಳಿ ಬೀದಿಗಿಳಿದು ರೈತರ ಪರವಾಗಿ ಹೋರಾಟ ಮಾಡಬೇಕಾಗ ಆದ ಪ್ರಸಂಗ ಇವತ್ತು ಸರ್ಕಾರ ತೆಗೆದುಕೊಳ್ಳಬಾರ್ದು. ಈ ಏನೀಗ ಹೋರಾಟ ನಡೆದೈತಿ, ಮೂರುವರೆ ಸಾವಿರ ರೂಪಾಯಿ ಬೆಂಬಲ ಬೆಲೆ ಈ ಸಲ ಕೊಡ್ರಿ, ಮುಂದಿನ ಸಲ ಮತ್ತೆ ಇದನ್ನು ನಾವು ವಿಚಾರ ಮಾಡ್ತೀವಿ. ಆ ವಿಚಾರ ಮಾಡಿದಾಗ ಇವತ್ತು ಸರ್ಕಾರ ವಿಚಾರ ಮಾಡ್ಬೇಕು, ತಕ್ಷಣಕ್ಕೆ ಕ್ಯಾಬಿನೆಟ್ ಕರಿಬೇಕು. ಈಗ ಅವ್ರು ಕರೆದು ಅಕಸ್ಮಾತ್ ಆ ರೈತನಿಗೆ ಮೂರುವರೆ ಸಾವಿರ ಮಾಡಿದ್ರಂದ್ರೆ ಇದು ರೈತ ಪರವಾಗಿರ್ತಕ್ಕಂಥ ಸರ್ಕಾರ ಅಧ್ಯಕ್ಷ ನಾವು ಚಪ್ಪಾಳೆ ಹೊಡಿತೀವಿ, ಅವ್ರನ್ನ ಸನ್ಮಾನ ಮಾಡ್ತೀವಿ. ಅಕಸ್ಮಾತ್ ಅವ್ರು ಮಾಡದೇ ಇದ್ರೆ ಚಪ್ಪಲೆ ಹೊಡ್ಯಾಕು ಹಿಂದೆ ಮುಂದೆ ನೋಡಂಗಿಲ್ಲ. ಇವತ್ತು ನಾವು ಎಚ್ಚರಿಕೆ ಎಲ್ಲ ಕಾರಣಗಳಿಂದ
ಸರ್,
ಹೇಳ್ರಿ.
ಹಾಂ ಸರ್.
ಇವತ್ತು ನಾವು ಇಲ್ಲಿ ಡಿ ಸಿ ಸಾಹೇಬರಿಗೆ ಮನವಿ ಕೊಡಕ್ಕೆ ಬಂದೀವಿ ಜೈ ಕರ್ನಾಟಕ ಸಂಘಟನೆಯಿಂದ. ಯಾವ ಉದ್ದೇಶಪ್ಪ ಅಂದರೆ, ದೇಶದ ಬೆನ್ನೆಲುಬಾದಂಥ ನಮ್ಮ ರೈತರ ಪರವಾಗಿ ಇವತ್ತು ಏನು ನಮ್ಮ ರಾಜ್ಯ ಸರ್ಕಾರ ರೈತರಿಗೆ ಬೆಂಬಲ ಬೆಲೆ, ಕಬ್ಬಿನ ಬ- ಬೆಂಬಲ ಬೆಲೆ ಕೊಡಬೇಕು ಅಂಥೇಳಿ ಏನು ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ರೈತರು, ಅವರಿಗೆ ಒಂದು ಯೋಗ್ಯವಾದಂಥ ಮೂರು ಸಾವಿರದ ಐನೂರು ರೂಪಾಯಿ ರೇಟ್ ಏನು ಕೇಳಿದಾರಲ್ಲ, ಅದು ಶೀಘ್ರವಾಗಿ ತಾವು ತಮ್ಮ ಕ್ಯಾಬಿನೆಟಲ್ಲಿ ಒಂದು ಚರ್ಚೆ ಮಾಡಿ ಒಂದು ಈ ಮೂರು ಸಾವಿರದ ಐನೂರು ರೂಪಾಯಿ ಏನು ಬೆಂಬಲ ಬೆಲೆ ಕೇಳಿದ್ರಲ್ಲ, ಆ ರೀತಿ ಅತಿ ಶೀಘ್ರದಲ್ಲಿ ಕೊಡಬೇಕು ಅಂತ ಈ ಮನವಿ ನಾವು ಡಿ ಸಿ ತಮಗೆ ಡಿ ಸಿ ಡಿ ಸಿ ಸಾಹೇಬ್ರ ಮುಖಾಂತರ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಇಲ್ಲ ಅಂದರೆ ನೀವು ಇದಕ್ಕೆ ಏನಾರ ಒಂದು ಇದಕ್ಕೆ ಸರಿಯಾಗಿ ನೀವು ಟೈಮ್ ತಗೊಂಡು ನೀವು ಜಲ್ದಿ ಇದಕ್ಕೊಂದು ಆ, ಬೆಂಬಲ ಬೆಲೆ ಘೋಷಣೆ ಮಾಡಲಿಲ್ಲ ಅಂದರೆ ಬರೋ ದಿನಮಾನಗಳಲ್ಲಿ ಒಂದು ಉಗ್ರ ಹೋರಾಟ ಕೈಗೊಳ್ತೀವಿ ನಾವು ಜೈ ಕರ್ನಾಟಕ ಸಂಘಟನೆಯಿಂದ. ಅದಕ್ಕೆ ಈ ಮನವಿಯನ್ನು ಏನೈತಿಲ್ಲ, ಆದಷ್ಟು ಬೇಗ ತಾವು ಇದನ್ನು ಪರಿಶೀಲನೆ ಮಾಡಿ ಈ ರೈತರಿಗೆ ಒಂದು ಯೋಗ್ಯವಾಗಿ ಬೆಂಬಲ ಬೆಲೆ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಈ ನಮ್ಮ ಮೀಡಿಯಾ ಮುಖಾಂತರ ತಮಗೆ ಮನವಿ ಸಲ್ಲಿಸ್ತಾ ಬಂದಿದ್ದೀನಿ.
ಹೆಸರು ಹೇಳ್ರಿ, ಹೆಸರು.
ನಾನು ಗಿರೀಶ್ ಕುಮಾರ್ ಇಟ್ಟಂಗಿ, ನಗರ ಘಟಕ ಅಧ್ಯಕ್ಷರು, ಜೈ ಕರ್ನಾಟಕ.
ಡಿ ಸಿ ಆಫೀಸಿಗೆ ಮನವಿ ಕೊಡಕ್ಕೆ ಬಂದೀವಿ. ಉದ್ದೇಶ ಏನಂದ್ರೆ, ರೈತ ರೈತ ಬೆಳೆ ಬೆಳೆದಿಂದನೇ ನಾವೆಲ್ಲರೂ ಊಟ ಮಾಡೋದು. ಈಗ ಯಾರೇ ಕ್ಯಾಬಿನೆಟ್ ಆಗಲಿ ಅಥವಾ ಸರ್ಕಾರದಲ್ಲಿ ಯಾರೇ ದೊಡ್ಡ ದೊಡ್ಡ ಸ್ಥಾನದಾಗ ಕುಂದಿರ್ಲಿ, ಅವರಿಗೆ ಅನ್ನ ಇಲ್ಲಾರ್ದೆ ಯಾರೂ ಬದುಕಕ್ಕಾಗಲ್ಲ.
ಒಳಗೆ ಒಳಗೆ.
ಈಗ ಶಾಂತಯುತವಾದ ದ ರೈತನಿಗ ರೈತನ ಸಲುವಾಗಿ ನಾವು ಇಲ್ಲಿ ಸ್ಟ್ರೈಕ್ ಮಾಡಕ್ ಬರ್ತೀವಿ ಅಂದ್ರೆ ಅದು ದುರ್ದೈವ. ಯಾಕಂದ್ರೆ ರೈತ ಒಂದು ಸಾದಾ ಸೀದಾ ಮನುಷ್ಯ ಅದಾನ. ಅವನು ಬೀದಿಗಿಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿ ಸರ್ಕಾರ ತಂದು ಒಡ್ಬಾರ್ದು. ಅವರಿಗೆ ನ್ಯಾಯಯುತವಾದ ಬೆಲೆ ಕೊಡಬೇಕು. ಅವ್ರನ್ನ ಅವ್ರ ಕಷ್ಟನೂ ಅರಿತು ಅವ್ರಿಗೆ ನ್ಯಾಯಯುತ ಆಗಂಗ ಅವ್ರಿಗೆ ಬೆಲೆ ನೀಡ್ತೀರ ಅನ್ನುವ ಉದ್ದೇಶದಿಂದ ನಾವು ಮನವಿ ಕೊಡಕ್ ಬಂದೀವಿ. ಮುಂದಿನ ದಿನಮಾನದೊಳಗ ನೇಗಿಲ ಹಿಡಿಯುವಂಥ ರೈತ ಬಂದು ಹೋರಾಟಕ್ಕೆ ನಿಲ್ಲಬಾರ್ದು ಅನ್ನೋ ಉದ್ದೇಶಕ್ಕೆ ಒಂದು ಎಚ್ಚರಿಕೆ ಒಂದು ಕೊಡ್ತಾ ಇದ್ದೀವಿ ಜೈ ಕರ್ನಾಟಕ ಸಂಘಟನೆಯಿಂದ. ಅದನ್ನು ನೀವು ಜಲ್ದಿನೇ ಪೂರ್ಣ ಮಾಡಬೇಕು. ಅವ್ರ ಕಷ್ಟನ ಅರಿತು ಕ್ಯಾಬಿನೆಟ್ ಒಳಗೆ ಇದು ಪೂರ್ತಿ ಮೂರು ಸಾವಿರದ ಐದುನೂರು ಏನು ಟನ್ನಿಗೆ ನಿಮ್ದು ದರ ಮ ನಿಗದಿ ಮಾಡಿರಲ್ಲ, ಅದು ರೈತಿಗೆ ಬಂದು ತಲುಪಬೇಕಂತ ಕೇಳ್ಕೊತಾ ಇದ್ದೀವಿ.
ಹೆಸರು ಹೇಳ್ರಿ.
ಕವಿತಾ ಹಿರೇಮಠ, ಜೈ ಕರ್ನಾಟಕ ಸಂಘಟನೆ.
ಸರಿಯಾದ ಬೆಂಬಲ ಎಲ್ಲರೂ ಕೊಡಾಕತ್ತಾರ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ರೈತರಿಗೆ ಬೆಂಬಲ ಕೊಡ್ರಿ. ಆಮೇಲೆ ಸರ್ಕಾರಕ್ಕೆ ಹೇಳ್ತೀವಿ, ಎ ಸಿ ಒಳಗೆ ಕುಂತು ನೀವು ಮಾಡೋದಲ್ಲ ಇದು. ರೈತರು ಪ್ರತಿಯೊಂದು ಬೆವರನಿಗೂ ಅವ್ರಿಗೆ ನಾವು ಬೆಲೆ ಕಟ್ಟಬೇಕು. ನಾವು ಎಷ್ಟೇ ಕೊಟ್ಟರು ಅವ್ರಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಇವತ್ತು ಒಬ್ಬರು ಉಪವಾಸ ಅದಾರಂದ್ರೆ ಅವರು ರೈತರದಿಂದನೇ ಅವ್ರಿಗೆ ಹೊಟ್ಟೆ ತುಂಬ್ಕೋತಾರ. ಅವ್ರಿಗೆ ಎಲ್ಲರಿಗೂ ಉಪವಾಸ ಇರುವಂಗೆ ಮಾಡಬೇಡ್ರಿ. ಹಿಂದೆ ಹಿಂದಿನ ಮಕ್ಕಳಾದ್ರು ಮುಂದಿನ ಮಕ್ಕಳಾದ್ರು ರೈತರಿಂದನೇ ಎಲ್ಲ ಅದ, ರೈತರಿಂದನೇ ರೈತರೇ ನಮಗೆ. ಈ ಅದಕ್ಕಾಗಿ ನಾವು ಹೇಳೋದು ಒಂದೇ, ಇಲ್ಲಿ ಮನವಿ ಕೊಡಕ್ಕೆ ಬಂದೀವಿ ಡಿ ಸಿ ಆಫೀಸವ್ರಿಗೆ. ಆಫೀಸ್ ಬಂದಿದ್ದು ನಾವು ರೈತರ ಪರವಾಗಿ ಬಂದೀವಿ. ರೈತರಿಗೆ ಸರಿಯಾದ ಬೆಂಬಲ ಕೊಡ್ರಿ. ಆಮೇಲೆ ರೈತರಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಏನು ಭಾಳ ಅಲ್ಲ, ಅದು ನೀವು ನಿಗದಿಪಡಿಸ್ಬೇಕಂತ ನಾವು ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೋತೀವಿ.
ಹೆಸರು ಹೇಳ್ರಿ.
ಬೋರಮ್ಮ ಶಿವಪೂಜಿ, ಜೈ ಕರ್ನಾಟಕ ರಕ್ಷಣಾ.
ಮುತ್ತಪ್ಪ ಅವರ ನೆನೆಯುತ್ತಾ ಸಂಗಮೇಶ್ ದೋಶಾಳ್ ಅವರ ಮುಖಾಂತರ ನಾವು ಮಾತಾಡೋದೇನೆಂದರೆ, ರೈತರ ಪರವಾಗಿ ನಾವು ಇಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೇವೆ. ಈಗ ರೈತರ ಕಬ್ಬನ್ನು ಒಯ್ತಾರೆ, ಸಕ್ಕರೆ ಬೆಲೆ ಹೆಚ್ಚಿಗೆ ಮಾಡ್ತಾರೆ. ಸಕ್ಕರೆ ಬೆಲೆಕ್ಕಿಂತನೂ ಈಗ ರೈತರಿಗೆ ಅಷ್ಟು ಬೆಲೆ ಇಲ್ಲ. ಮೂರು ಸಾವಿರ ರೂಪಾಯಿ ಕೊಡ್ತಾರೆ, ನಮ್ಗೆ ಸಾಲೋದಿಲ್ಲ. ರೈತ್ರಿಗೆ ಏನಂದರೆ ಮೂರುವರೆ ಸಾವಿರ ಇಲ್ಲ ನಾಲ್ಕು ಸಾವಿರ ರೂಪಾಯಿ ಕಟ್ಟಿಟ್ಟ ಬುತ್ತಿ ಇದು. ಇಲ್ಲ ಅಂದರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಸರ್ಕಾರಕ್ಕೂ ಬೀಗ ಹಾಕ್ತೀವಿ, ಆಮೇಲೆ ಸಕ್ಕರೆ ಕಾರ್ಖಾನೆಗಳಿಗೂ ಬೀಗ ಹಾಕ್ತೀವಿ. ಇದು ಉಗ್ರವಾದ ಹೋರಾಟ ನಾವು ಮಾಡದೆ ಬಿಡಲ್ಲ. ಇದಕ್ಕೆ ಕೈ ಅವ್ರ ಕ್ರಮ ಕೈಗೊಳ್ಬೇಕು.
ಹೆಸರು ಹೇಳ್ರಿ.
ಲಕ್ಷ್ಮೀ ದಾಸ.
ಬ್ಯಾಡ.
ಗದಗ ಮತ್ತು ಬಾಗಲಕೋಟೆ ಜಿಲ್ಲೆಯ ರೈತರಿಗೆ ಸರಿಯಾದ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಯಾಕಪ್ಪ ಅಂತಂದ್ರೆ ಇಲ್ಲಿ ಇರ್ತಕ್ಕಂಥ ರೈತರೆಲ್ಲ ಬಡವರು. ನಿಮ್ಮ ಏನ ಕಡೆ ಮಂಡ್ಯ, ಮೈಸೂರು, ಕೊಡಗು ಏನದಲ್ಲ ಕಡೆಲ್ಲ ಒಳ್ಳೆ ಒಳ್ಳೆ ಬೆಳೆಗಳನ್ನ ಬೆಳೆದು ಅಲ್ಲೆಲ್ಲ ನೀವು ಒಳ್ಳೆ ಏನಪ್ಪ ಅಂತಂದ್ರೆ ರಾಜ್ಯದಾಗೆಲ್ಲ ಚಲೋ ಚಲೋ ಖಾತೆಗಳನ್ನ ಹಚ್ಕೊಂಡು ಆರೆಲ್ಲ ನೀವು ರೈತರಿಗೆಲ್ಲ ಅಲ್ಲಿ ಯಾವುದೋ ಮುಖಾಂತರ ರೈತರ ಎತ್ತಿ ಹಿಡಿತೀರ ಕಡೆ. ಈ ನಮ್ಮ ರೈತರ ಗೋಳ ಕೇಳಾರ ಯಾರು ಇಲ್ಲಿ. ವಿಶೇಷವಾಗಿ ಕಲಬುರಗಿ ಒಳಗೆ ಹೇಳ್ಬೇಕಂತಂದ್ರೆ ಕಲಬುರಗಿ, ವಿಜಯಪುರ, ಶಾಪುರ, ಈ ಸಿಂದಗಿ ಇಲ್ಲೆಲ್ಲ ಹೆಂಗ ಬೆಳೆ ಹಾಳಾಗ್ಯದಪ್ಪ ಅಂದ್ರೆ ಸೂರ್ಯಪಾನ ಸಹಿತ ಕೈಗೆಟಕಲಾರಂಗ ಆಗೈತಿ. ಹತ್ತಿ ಅಂತರೂ ಅದು ಬತ್ತಿ ಹೋಗೈತೆ, ಅದು ಹತ್ತಿ ನೋಡೋದು ದಿಕ್ಕಿಲ್ಲ. ಇದೇ ರೀತಿನೂ ಕಬ್ಬನು ಆ್ಯಕ್ಚುಲಿ ಹಿಂಗೆ ಆಗ್ಬಾರ್ದಾಗಿತ್ತು, ಕಬ್ಬನು ಸಹಿತ ಆಗೈತಿ. ಅದಕ್ಕೆ ನೀವು ಏನ್ರೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದಿದ್ದಿದ್ರ ಕೂಡಲೇ ರೈತರು ಬಂದು ರೈತರು ಬೆನ್ ತಟ್ಟಿ ನಿನ್ನ ಅನ್ನ ತಿಂದೇವಪ್ಪ ನಾವು ರೈತ, ನಿನ್ನ ಎತ್ತಿ ಹಿಡಿತೇವ ಅಂತೇಳಿ ಏನಾದರೂ ನಿಮಗದು ಒಂದು ಕಿಚ್ಚಿತ್ತು ಕರುಣೆ ಇದ್ರ ನೀವು ಕೂಡಲೇ ಕೂಡ ಏನಪ್ಪಾ ಅಂತಂದ್ರೆ ಕ್ಯಾಬಿನೆಟ್ ಮೀಟಿಂಗ್ ಕರೆದು ರೈತರಿಗೆ ಒಂದು ಬೆಂಬಲ ಬೆಸನೆ ಬೆಲೆ ಘೋಷಣೆ ಮಾಡಿ ರೈತರ ಬೆನ್ ತಟ್ಟತಕ್ಕಂಥ ಕೆಲಸ ನೀವು ಮಾಡಬೇಕು. ಇಲ್ಲಕಪ್ಪ ಅಂತಂದ್ರೆ ನೀವು ಆ ಕುರ್ಚಿ ಮ್ಯಾಗ ಕುಂಡ್ಲಾಕ ನೀವು ಯೋಗ್ಯರಿಲ್ಲ. ಆ ಕುರ್ಚಿ ಬಿಟ್ಟು ಕೆಳಗಿಳಿರಿ, ಸೂಕ್ತ ವ್ಯಕ್ತಿ ಬಂದು ಕೂಡ್ತಾರೆ ಅದ್ರ ಮ್ಯಾಗ ಕೂಡುವಂಥ ದಿನ ಬಂದೇ ಬರ್ತದೆ. ಅದಕ್ಕೆ ನಾ ಈ ಕೂಡಲೇ ಆಗ್ರಹ ಮಾಡ್ತೀನಿ, ನಮ್ಮ ಜ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ನಾ ಆಗ್ರಹ ಮಾಡ್ತೀನಿ, ನೀವೇನಾದರೂ ನಿಮಗೆ ಕಿಚ್ಚುತ್ತಿದ್ದರ ನೀವು ರೈತರ ಮಕ್ಕಳದಾಗಿರಿ.
ಆಶಾ ಜಿಲ್ಲಾಧ್ಯಕ್ಷರು, ರೈತ ಸ ಜಿಲ್ಲಾ ರೈತ ಘಟಕದ ಅಧ್ಯಕ್ಷರಾದಂಥ ಶ್ರೀ ಶಂಕರಗೌಡರು ಮತ್ತು ರಾಜ್ಯಾಧ್ಯಕ್ಷರು ಡಾಕ್ಟರ್ ಬಿ ಎಂ ಜಗದೀಶ್ರವರು, ಕಬ್ಬು ಬೆಳೆಗಾರರಿಗೆ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರಿಗಿಂತ ಹೆಚ್ಚಿನ ದರ ನೀಡಲು ಸಕ್ಕರೆ ಕಾರ್ಖಾನೆಗಳಿಗೆ ನಿರ್ದೇಶನ ನೀಡುವಂತೆ ಮನವಿ ಪತ್ರವನ್ನು ಕೊಟ್ಟಿದ್ರಿ. ಮಾನ್ಯ ಸರ್ಕಾರಕ್ಕೆ ಈ ಮನವಿ ಪತ್ರ ಸ್ವೀಕರಿಸಿ ಮಾನ್ಯ ಸರ್ಕಾರ.
Audio Jungle.